ಓಂ ಶಾಂತಿ. Marali boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಮಾವಿನ ಗಿಡಗಳಿಗೆ ಸ್ಪ್ರೇ ಮಾಡ್ಕೊತಾ ಇದ್ದೀವಿ ನಾವು. ಹುಳಿ ಮಜ್ಜಿಗೆ, ನಮ್ಮದು ಮಲೆನಾಡು ಗಿಡ್ಡ ದೇಸಿ ಹಸುವಿಂದು ಮಜ್ಜಿಗೆಯನ್ನು ಹುಳಿ ಬರೆಸಿ ಅದನ್ನು ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಟ್ಟಿಗೆ ದಶಪರ್ಣಿ ಕಷಾಯನೂ ನಾವೇ ಮಾಡ್ಕೊಂಡಂಥ ದಶಪರ್ಣಿ ಕಷಾಯನೂ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾಯಿದ್ದೀವಿ. ಇದರಿಂದ ಹೂವಿನ ಉದುರುತತೆಯಲ್ಲಿ ತುಂಬ ಕಡಿಮೆ ಆಗುತ್ತೆ, ಜಾಸ್ತಿ ಉದುರೋದಿಲ್ಲ, ಕ್ವಾಲಿಟಿ ಆಫ್ ಫ್ರೂಟ್ಸ್ ಬರುತ್ತೆ, ಆಮೇಲೆ ಕೀಟ ಬಾಧೆಗಳನ್ನು ಸಹ ಕಡಿಮೆ ಆಗುತ್ತೆ. ಸೊ ಈ ರೀತಿ ನಾವು ಸಾವಯವವಾಗಿ ನಾವೇ ಮನೆಯಲ್ಲಿ ತೋಟದಲ್ಲಿ ಮಜ್ಜಿಗೆನ ಒಂದು ವಾರ ಮುಂಚೆ ಹುಳಿ ಬರ್ಸಿದ್ವಿ ಅಂದರೆ, ಅದಕ್ಕೊಂದು ಸಣ್ಣದು ಯಾವುದಾದ್ರೂ ಕಾಪರ್ ಹಾಕಿಟ್ವಿ ಅಂದರೆ ಅದೇ ಮೆಡಿಸನ್ ಆಗಿರುತ್ತೆ. ಅದೇ ಮೆಡಿಸನ್ನೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ತೀವಿ. ಉತ್ತಮವಾದ ಆಹಾರನ, ಒಳ್ಳೆ ಮಾವಿನ ಹಣ್ಣನ್ನು ನೈಸರ್ಗಿಕವಾಗಿ ಬೆಳೆದಿದ್ದನ್ನು ನೀವು ತಿನ್ಬೋದು, ನಿಮ್ಮ ಮನೆಯವ್ರಿಗೂ ಕೊಡ್ಬೋದು. ಇದನ್ನು ಬಿಟ್ಟು ಯಾವುದೋ ಕೆಮಿಕಲ್ ನಾವು ಅಂಗಡಿಯಿಂದ ತಂದು ಹೊಡೆಯೋದ್ರಿಂದ, ಅದನ್ನು ತಿನ್ನೋದ್ರಿಂದ ನಮ್ಗೆ ಯಾರಿಗೂ ಒಳ್ಳೆಯದಾಗಲ್ಲ, ಎಲ್ಲರ ಆರೋಗ್ಯನೂ ಕೆಡ್ತಾಯಿದೆ. ದಯವಿಟ್ಟು ಯೋಚನೆ ಮಾಡಿ, ನೀವು ಮನೆಯಲ್ಲೇ ಹುಳಿ ಮಜ್ಜಿಗೆ ಮಾಡ್ಕೊಂಡು ಕುಡೀರಿ. ಉದುರೋದು ಕಡಿಮೆ ಆಗುತ್ತೆ, ಕಾಯಿ ಕಚ್ಚೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗೂ ನಿಮ್ಮ ಮನೆಯವರೆಲ್ರಿಗೂ ಉತ್ತಮವಾದಂಥ ಆಹಾರನ ನೀವೇ ಖುಷಿಯಾಗಿ ಕೊಟ್ಟು ತಿಂದು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನೈಸರ್ಗಿಕ ಕೃಷಿ ಹತ್ರ ಒಂದು ಹೆಜ್ಜೆ ಇಡಿ ಅಂತ ಹೇಳ್ಕೊತೀನಿ. ನಮಸ್ಕಾರ, ಒಳ್ಳೆಯದಾಗಲಿ.